ಪ್ರಿಯ ವೀಕ್ಷಕರೇ, Rao's real estate agency YouTube channel ವೀಕ್ಷಿಸುತ್ತಿರುವ ತಮಗೆಲ್ಲರಿಗೂ ನಮಸ್ಕಾರಗಳು. ವೀಕ್ಷಕರೇ, ತಾವೀಗ ಈ ವಿಡಿಯೋದಲ್ಲಿ ಒಂದು ಸುಂದರವಾದ ಬಂಗ್ಲೆಯನ್ನು ನೋಡುತ್ತಾ ಇದ್ದೀರಿ. ಡೂಪ್ಲೆಕ್ಸ್ ಬಂಗಲೆ, ಇಪ್ಪತ್ತೇಳು ಸೆನ್ಸ್ ಸ್ಥಳದಲ್ಲಿ ಇರುವಂತಹ ಈ ಡೂಪ್ಲೆಕ್ಸ್ ಬಂಗಲೆ ಎರಡು ಸಾವಿರ ಚದರ ಅಡಿ ವಿಸ್ತೀರ್ಣದಲ್ಲಿ ನೆಲಮಹಡಿಯಲ್ಲಿ ಒಂದು ದೊಡ್ಡ ಹಾಲ್, ಒಂದು ಅಟ್ಯಾಚ್ಡ್ ಬಾತ್ರೂಮ್, ಮತ್ತೊಂದು kitchen, work area, open toilet and bath ಹೊಂದಿದ್ದು, ಪ್ರಥಮ ಮಹಡಿಯಲ್ಲಿ ಒಂದು ದೊಡ್ಡ ಹಾಲ್, ಒಂದು ಅಟ್ಯಾಚ್ಡ್ ಬಾತ್ರೂಮ್ ಮತ್ತು ತೆರೆದ ಓಪನ್ ಟೆರೇಸ್ ಇದ್ದು, ಆ ಓಪನ್ ಟೆರೇಸಿಗೆ ಮೇಲಿನಿಂದ ರೂಫ್ ಟಾಪ್ ಹಾಕಲಾಗಿದೆ. ಅಲ್ಲದೆ ಅದರ ನಂತರದಲ್ಲಿ ಮೇಲಿನ ಮಹಡಿ ಸ್ಲ್ಯಾಬ್ನಲ್ಲಿ ಕನ್ಸ್ಟ್ರಕ್ಷನ್ ಮುಂದುವರಿಸುವರೆ ಬೇಕಾದಂತಹ ವ್ಯವಸ್ಥೆ ಕೂಡ ಇಡಲಾಗಿದೆ. ಈ ಇಪ್ಪತ್ತೇಳು ಸೆನ್ಸ್ ಮೂಡಬಿದಿರೆ, ವೇಣೂರು, ಬೆಳ್ತಂಗಡಿ, ಧರ್ಮಸ್ಥಳ ರಾಜ್ಯ ಹೆದ್ದಾರಿಯ ಬದಿಯಲ್ಲಿ ಇದ್ದು, ಮೂಡಬಿದಿರೆಯಿಂದ ಕೇವಲ ಮೂರು ಕಿಲೋಮೀಟರ್ ದೂರದಲ್ಲಿದ್ದು, ಮೂಡುಬಿದಿರೆ ಪುರಸಭಾ ವ್ಯಾಪ್ತಿ ಒಳಗೆ ಈ ಬಂಗಲೆ ಇದೆ. ಮೂಡುಬಿದಿರೆ ಪುರಸಭಾ ಅನುಮತಿ ಹೊಂದಿದಂತಹ ಈ ಬಂಗಲೆ ಇಪ್ಪತ್ತೇಳು ಸೆನ್ಸಿನಲ್ಲಿ ಇದ್ದು, ಅದರ ಕನ್ವರ್ಷನ್ ಆಗಿದ್ದು, ಖಾತೆ ಆಗಿದ್ದು, ಏಕನಿವೇಶನ ನಕ್ಷೆ ಹೊಂದಿದ್ದು, ಬೇಕು ಬೇಕಾದಂತಹ ಪರಿಪೂರ್ಣ ಸಂಪೂರ್ಣ ದಾಖಲೆಯೊಂದಿಗೆ ಈ ಬಂಗ್ಲೆ ಮಾರಾಟಕ್ಕೆ ಇದೆ. ಇದರ ಕ್ರಯ ಒಂದು ಕೋಟಿ ಇಪ್ಪತ್ತೈದು ಲಕ್ಷ ರೂಪಾಯಿ ಇದ್ದು, ಸ್ವಲ್ಪ ಮಟ್ಟಿನ ನೆಗೋಷಿಯಬಲ್ ಕೂಡ ಇದೆ. ಜೊತೆ ಜೊತೆ ಜೊತೆಗೆ ಈ ಇಪ್ಪತ್ತೇಳು ಸೆನ್ಸಿನ ಒಳಗೆಯೇ ಮತ್ತೊಂದು ಸ್ಟಾಫ್ ಹೌಸ್, ಸ್ಟಾಫ್ ಹೌಸ್ ಅಂತ ಅಂದರೆ ಮತ್ತೊಂದು ಕಿಚನ್ ಮತ್ತು ಹಾಲ್ ಹೊಂದಿದಂತಹ ಇನ್ನೊಂದು ಸಣ್ಣ ಮನೆ, ಆರುನೂರು ಚದರಡಿಯಷ್ಟು ಒಂದು ಮನೆ, ಗಟ್ಟಿಮುಟ್ಟಾದ ಹಂಚಿನ ಮನೆ ಕೂಡ ಇದರೊಂದಿಗೆ ಇದ್ದು, ಜತೆ ಜತೆಯಲ್ಲಿಯೇ ಇಪ್ಪತ್ತೇಳು ಸೆನ್ಸಿನ ಒಳಗಡೆ ಒಂದು ತೆರೆದ ಬಾವಿ ಮತ್ತು ಮುನ್ಸಿಪಲ್ ನೀರಿನ ವ್ಯವಸ್ಥೆ ಮತ್ತು ಫಲ ಬರುವ ಏಳು ತೆಂಗಿನ ಮರಗಳು, ಒಂದೆರಡು ಮೂರು ಮಾವಿನ ಮರಗಳು, ಒಂದೆರಡು ಮೂರು ಚಿಕ್ಕು ಮರಗಳು, ಒಂದೆರಡು ಮೂರು dragon fruit, avocado, butter fruit, rambutan, ಇಷ್ಟೆಲ್ಲ ಹಣ್ಣಿನ ಮರಗಳು ಈ ಇಪ್ಪತ್ತೇಳು ಸೆನ್ಸಿನ ಒಳಗೆಯೇ ಇದ್ದು, ಸಂಪೂರ್ಣ ಇಪ್ಪತ್ತೇಳು ಸೆನ್ಸಿಗೂ ಭದ್ರವಾದ ಕಾಂಪೌಂಡ್ ಹೊಂದಿದ್ದು, ಆ ಕಾಂಪೌಂಡಿನ ಒಳಗಡೆ ಬಣ್ಣ ಬಣ್ಣದ ಹೂವಿನ ಗಿಡಗಳು, ಬಣ್ಣ ಬಣ್ಣದ ಗಾರ್ಡನ್ಗಳು ನಿಮ್ಮ ಮನಸೂರೆಗೊಳ್ಳುತ್ತಿವೆ. ತಾವುಗಳು ವಿಡಿಯೋವನ್ನು ವೀಕ್ಷಿಸಬಹುದು.
ವೀಕ್ಷಕರೇ, ಸಾಧಾರಣ ಮಟ್ಟಿನ ಫರ್ನಿಶ್ಡ್ ಆಗಿರುವಂತಹ ಈ ಒಂದು ಸುಂದರವಾದ ಬಂಗಲೆ ಮೂಡಬಿದಿರೆ ಪೇಟೆಯಿಂದ ಕೇವಲ ಮೂರು ಕಿಲೋಮೀಟರ್ ದೂರದಲ್ಲಿದ್ದು, ಮೂಡುಬಿದಿರೆ ಧರ್ಮಸ್ಥಳ ರಾಜ್ಯ ಹೆದ್ದಾರಿಯ ಬದಿಯಲ್ಲಿದ್ದು, ಪ್ರಶಾಂತ ವಾತಾವರಣದಲ್ಲಿದ್ದು, ಸುಂದರವಾದ ಪ್ರಕೃತಿಯ ಸೌಂದರ್ಯದ ಮಧ್ಯದಲ್ಲಿದ್ದು, ಜತೆಗೆ ನಿರ್ಮಿತವಾದಂತಹ ಗಾರ್ಡನ್ಗಳ ಮಧ್ಯೆ ಇದ್ದು, ತಮ್ಮ ನಿವೃತ್ತಿ ಜೀವನ, ಯಾರೇ ವ್ಯಾಪಾರಿಗಳಾಗಲಿ ಅಥವಾ ವಿವಿಧ ದೊಡ್ಡ ದೊಡ್ಡ ಹುದ್ದೆಗಳಲ್ಲಿದ್ದವರಾಗಲಿ, ತಮ್ಮ ನಿವೃತ್ತಿ ಜೀವನವನ್ನು ಈ ಪ್ರಶಾಂತ ವಾತಾವರಣದ ಮಧ್ಯೆ ಇರುವಂಥ ಈ ಮನೆಯನ್ನು ಖರೀದಿಸಿ ತಾವುಗಳು ತಮ್ಮ ಜೀವನವನ್ನು ಸುಗಮವಾಗಿಸಿಕೊಳ್ಳಬಹುದು. ಬಂಧುಗಳೇ, ಇಲ್ಲಿ ಇವಾಗ ಸಣ್ಣ ಮಟ್ಟಿನ ಸೈಟ್ಗಳಿಗೆ ಅಂದರೆ ಐದು ಸೆನ್ಸ್, ಹತ್ತು ಸೆನ್ಸ್ ಸರಿಯಾದ ದಾಖಲೆ ಹೊಂದಿದ ಸೈಟ್ಗಳಿಗೆ ಸೆನ್ಸಿಗೆ ನಾಲ್ಕೂವರೆ ಲಕ್ಷ ಇದ್ದು, ಆ ಪ್ರಕಾರ ಈ ಇಪ್ಪತ್ತೇಳು ಸೆನ್ಸಿಗೆ ಆಗುವಂತಹ ಒಂದು ಬೆಲೆಯನ್ನು ಗಮನಿಸಿ. ಆದರೆ ಇವರು ಆ ಇಪ್ಪತ್ತೇಳು ಸೆನ್ಸಿನಲ್ಲಿರುವ ಸುಂದರವಾದ ಎರಡು ಸಾವಿರ ಚದರಡಿಯ ಡ್ಯೂಪ್ಲೆಕ್ಸ್ ಬಂಗಲೆ ಸಹಿತ ಇದನ್ನು ಕೇವಲ ಒಂದು ಕೋಟಿ ಇಪ್ಪತ್ತೈದು ಲಕ್ಷಕ್ಕೆ ಮಾರುವವರಿದ್ದಾರೆ. ಜತೆಗೆ ಸಣ್ಣ ಮಟ್ಟಿನ ನೆಗೋಷಿಯಬಲ್ ಕೂಡ ಇದೆ. ತಾವುಗಳು ಇದನ್ನು ಖರೀದಿಸುವಲ್ಲಿ ಇಚ್ಛಿಸುವರಾದರೆ ನಮ್ಮನ್ನು ಸಂಪರ್ಕಿಸಿ. ರಾವ್ಸ್ ರಿಯಲ್ ಎಸ್ಟೇಟ್ ಏಜೆನ್ಸಿ, ಮೂಡುಬಿದಿರೆ. ನಮ್ಮ number seven seven six zero four six eight three nine four. ತಾವು ನೂತನವಾದ ಈ ಬಂಗ್ಲೆಯನ್ನು ಖರೀದಿಸಿ ತಮ್ಮ ಮುಂದಿನ ಜೀವನವನ್ನು ನೆಮ್ಮದಿಯಿಂದ ಜೀವಿಸುವರೇ. ನಮ್ಮೊಂದಿಗೆ ವ್ಯವಹರಿಸಿ ಈ ಬಂಗ್ಲೆಯನ್ನು ನಿಮ್ಮದಾಗಿಸಿ.